ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ನಾನು Sunday ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನೊಂದು ಫಂಕ್ಷನ್ ಇತ್ತು ಅಂತ ಸಂಡೇ ಹೊರಟಿದ್ದು ನೋಡಿ. ಸೀಮಂತ ಕಾರ್ಯಕ್ರಮ ಇತ್ತು. ಅವ್ರು ಬಂದು ರೆಸಾರ್ಟಲ್ಲಿ ಮಾಡಿದರು. ತುಂಬಾ ಚೆನ್ನಾಗಿದೆ ರೆಸಾರ್ಟು ಕೂಡ. ನೋಡಿ, ಹೋಗ್ತಾನೆ ಗುಹೆ ಥರ ಎಂಟ್ರಿ, ನಂತರ ಒಂದು ಕಲ್ಯಾಣಿ, ತುಂಬಾ ಚೆನ್ನಾಗಿದೆ ಎಲ್ಲನೂ. ನಾನೊಂದು ಸ್ಮಾಲ್ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇಲ್ಲಿ ಬಂದು ಸುಮಾರು ಸೀರಿಯಲ್ಲು ಶೂಟಿಂಗ್ ನಡೆಯುತ್ತೆ ಮತ್ತು ಫೋಟೋಶೂಟು ಕೂಡ ನಡೆಯುತ್ತೆ ಇಲ್ಲೇ. ತುಂಬಾ ಚೆನ್ನಾಗಿದೆ. ಮತ್ತು ಸಣ್ಣದಾಗಿ ಫಂಕ್ಷನ್ ಮಾಡೋ ಅಂಥ ಕಾರ್ಯಕ್ರಮ, ನಾಮಕರಣ ಆಗಿರ್ಬೋದು, ಸೀಮಂತ, ಈ ಥರ ಎಲ್ಲ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ. ನಾನು ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ಸ್ಟೇಜ್ ಹತ್ರ ಹೋದೋ, ಗಿಫ್ಟ್ ಎಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ಮಾಡಿದರು ಫಂಕ್ಷನ್ಸ್ ಅಂತೂ. ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಸ್ಟೇಜ್ ಮೇಲೆ ಹಣ್ಣು ಈ ರೀತಿ ಎಲ್ಲ ಜೋಡಿಸಿರೋದು ಅಷ್ಟೇ ತುಂಬ ಇಷ್ಟ ಆಯಿತು. ನೋಡಿ, ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ನೋಡಿ, ನಾನು ಈ ಸ್ಯಾರಿ ಬಂದು ಲಾಸ್ಟ್ ವಿಡಿಯೋದಲ್ಲಿ ಒಂದು ಸೀರೆದು ಮನೆಯಲ್ಲೇ ಮಾರ್ತಾರೆ ಅಂತ ಹೇಳ್ತಾ ಇದ್ನಲ್ಲ, ಅಲ್ಲೇ ತೊಗೊಂಡಿದ್ದಿದ್ದು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೆ. ಸುಮಾರು ಜನ ಕಮೆಂಟ್ ಮಾಡಿದರು, ತುಂಬ ಚೆನ್ನಾಗಿದೆ ಮೇಡಮ್, ನಮಗೆ ನಂಬರ್ ಕಳಿಸಿ, ನಾವು ತೊಗೊಳ್ಬೇಕು ಅಂತ. ನಾನು ಕೂಡ ಅದೇನೇ ಇವತ್ತು ಬ್ಲೌಸ್ ಕೂಡ ಹೊಲ್ಸ್ಕೊಂಡು ಉಟ್ಕೊಂಡು ಬಂದಿದ್ದೆ. ಬ್ಲೌಸ್ ಬಂದು ನಾನು ವರ್ಕ್ ಏನೂ ಮಾಡಿಸಿಲ್ಲ, ಪ್ಲೈನಾಗೆ ಹೊಲ್ಸಿಟ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಲ್ಲೂ ಕೂಡ ಕೇಳಿದ್ರು ಸುಮಾರು ಜನ ಚೆನ್ನಾಗಿದೆ ಅಂತ. ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಬೇರೆ ಫಂಕ್ಷನ್ ಕೂಡ ಹೋಗಬೇಕಾಗಿತ್ತು, ನನ್ನ ತಮ್ಮ ಮನೆ ಗೃಹ ಪ್ರವೇಶ ಇತ್ತು ಅಂತ. ಇದಿಷ್ಟು ಇವತ್ತಿನ ವಿಡಿಯೋ ನೋಡಿ. Thank you for watching.